ಬಡ ವಿದ್ಯಾರ್ಥಿನಿಗೆ ಕ್ರಿಕೆಟಿಗ ರಿಷಬ್ ಪಂತ್ ನೆರವಿನ ಹಸ್ತ. ಬಿಸಿಎ ತರಗತಿ ಪ್ರವೇಶಕ್ಕೆ ನಲವತ್ತು ಸಾವಿರ ಹಣ ನೀಡಿದ ಪಂತ್. ಜ್ಯೋತಿ ಕಣಬೂರ್ ಮಠ ಕ್ರಿಕೆಟಿಗ ಪಂತ್ ಸಹಾಯ ಮಾಡಿರುವಂಥದ್ದು. ಬಾಗಲಕೋಟೆ ರಬಕವಿ ಗ್ರಾಮದ ಜ್ಯೋತಿ ಕಣಬೂರ್ ಮಠ ಜಮಖಂಡಿಯಲ್ಲಿ ಬಿಸಿಎಗೆ ಅಡ್ಮಿಷನ್ ಅನ್ನು ಪಡೆದಿದ್ದಾರೆ ವಿದ್ಯಾರ್ಥಿನಿ. ಪಿಯುಸಿಯಲ್ಲಿ ಎಂಬತ್ತೈದು ಪರ್ಸೆಂಟ್ ಅಂಕ ಪಡೆದಿದ್ರು ಜ್ಯೋತಿ ಕಣಬೂರ್ ಮಠ. ಪಿಯುಸಿ ಬಳಿಕ ಪದವಿ ಶಿಕ್ಷಣಕ್ಕೆ ಹಣಕಾಸಿನ ಕೊರತೆ ಉಂಟಾಗಿತ್ತು. ಆರ್ಥಿಕ ಸಮಸ್ಯೆ ಬಗ್ಗೆ ಅನಿಲ್ ಎಂಬುವರಿಗೆ ತಿಳಿಸಿದ್ರು ಜ್ಯೋತಿ. ಬಳಿಕ ಬೆಂಗಳೂರಿನ ಕ್ರಿಕೆಟ್ ಸ್ನೇಹಿತರಿಗೆ ವಿಷಯ ತಿಳಿಸಿದ್ದ ಅನಿಲ್. ಬೆಂಗಳೂರಿನ ಐಪಿಎಲ್ ಕ್ರಿಕೆಟ್ ಸ್ನೇಹಿತರಿಂದ ರಿಷಬ್ ಪಂತ್ ಗಮನಕ್ಕೆ ತರಲಾಗಿತ್ತು. ಹೀಗಾಗಿ ನೇರವಾಗಿ ಕಾಲೇಜು ಫೀಸನ್ನು ಕಟ್ಟಿದ ರಿಷಬ್ ಪಂತ್. ಕೆಲವೊಮ್ಮೆ ಈ ರೀತಿಯಾಗಿ ಸಹಾಯ ಮಾಡುವಂಥದ್ದು ನಿಜವಾಗ್ಲೂ ಕೂಡ ಮಾದರಿ ಆಗ್ತಾರೆ ಬೇರೆಯವ್ರಿಗೂ. ನೋಡಿ, ಅದರಲ್ಲೂ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡೋದಿದೆಯಲ್ಲ, ಅದು ತುಂಬಾನೇ ಉತ್ತಮವಾದಂಥ ಕೆಲಸ. ಇದರಿಂದ ಬೇರೆ ಒಂದಷ್ಟು ಮಂದಿ ನಾವು ಕೂಡ ಇದೇ ರೀತಿ ಕಾರ್ಯಗಳಲ್ಲಿ ಭಾಗಿಯಾಗಬೇಕಾಗತ್ತೆ ಅಂತ ಅನ್ಸುತ್ತೆ. ರಿಷಬ್ ಪಂತ್ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಕರ್ನಾಟಕ ಅದರಲ್ಲಿ ಬಾಗಲಕೋಟೆಯಲ್ಲಿ ಒಂದು ವಿದ್ಯಾರ್ಥಿಗೆ ಸಹಾಯ ಮಾಡೋದು ಅಂತ ಅಂದರೆ ಯಾರಿಗೆ ಯಾರು ಸಹಾಯ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅನ್ನೋದನ್ನ ಹೇಳೋದಕ್ಕೆ ಆಗಲ್ಲ ಅಂತ ಅಂತ ಇರ್ತಾರಲ್ಲ, ಅದು ಹೀಗೇನೆ. ರಿಷಬ್ ಪಂತ್ ಅವರಿಗೆ ಅವರ ಸ್ನೇಹಿತರು ವಿಷಯ ತಿಳಿಸ್ತಾರಂತೆ. ಆ ಕಾರಣಕ್ಕಾಗಿ ಅವರು ನಾನೇ ಫೀಸನ್ನು ಕಟ್ತೀನಿ ಅಂತ ಖುದ್ದಾಗಿ ಅವರೇ ಫೀಸನ್ನು ಕಟ್ಟಿದ್ದಾರೆ. ವಿದ್ಯಾರ್ಥಿಗೆ ಓದೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ ಈ ಮುಖಾಂತರವಾಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕನ್ಬರ್ಮಠ್. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ಆ, ನಾನು ಪಿ ಯು ಸಿ ಅನ್ನ ಗಲಗಲಿ ಕಾಲೇಜ್ ಮುಗ್ಸೀನ್ರಿ, ಮತ್ತ ಎಸ್ ಎಸ್ ಎಲ್ ಸಿನು ಗಲಗಲಿಯಾಗ ಮುಗ್ಸೀನ್ರಿ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲಾ ಮಾಡ್ಕೋತೀನ್ರಿ. ಪಿ ಯು ಸಿ ಒಳಗು ಒಂದ್ ಎರಡ್ ತಿಂಗಳ ಇದ್ದಾಗ ಹೋದನ್ರಿ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಬಾಳ ಆಸೆ ಐತ್ರಿ. ಅದ್ರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಬಾಳ ಆಸೆ ಆತ್ರಿ. ಅದ್ರಾಗ ನಮ್ಗ ಅಷ್ಟ್ ಅಮೌಂಟ್ ಕಟ್ಟುವಟ್ ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ರಿ. ಆಗ ನಮ್ ತಂದೆ ತಾಯಿ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ್ನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಕೇಳ್ತಾರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನ ಅಂತ ಅವ್ರಲ್ಲಿ ಕೇಳ್ಕೊ ಅವ್ರ ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಹೇಳಂತ್ಲೆ ಅವ್ರು ರಿಷಬ್ ಪಂತ್ ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ಗೆ ಅವ್ರ ಗಮನಕ್ ತರ್ತಾರ್ರಿ. ಅವ್ರ ನನಗ ಓದಾಕ ಒನ್ ಇಯರ್ ನಲ್ವತ್ ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಬಾಳ ಆಸೆ ಐತ್ರಿ. ಅಲ್ಲೇ ಅವ್ರು ನಂಗ ನಲ್ವತ್ ಸಾವಿರ ರೂಪಾಯಿ ಜೂನ್ ಹದಿನೇಳಕ್ ಹಾಕ್ಯಾರ್ರಿ. ಅವ್ರಿಗೆ ಬಾಳ ಚಿರಋಣಿಯಾಗಿರ್ತೇನ್ರಿ. ಮತ್ತ ಅವ್ರು ಇನ್ನಟ್ಟು ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗ್ ಬೆಳಕಾಗ್ಲತ್ ಬೇಡ್ಕೊತೇನ್ರಿ. ಇನ್ನಟ್ಟು ಅವ್ರ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಆ ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿಯಾದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವರ ಆ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತ ಅವ್ರು ಈಗ ನಾ ಈಗ ಏನ್ ಅವ್ರ ನಂಗೆ ಸಹಾಯ ಮಾಡ ಈ ಸಹಾಯನ ವರ್ಷ ಮರೆಯಲ್ಲ. ಇದ್ ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗ ನಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಆಗ ಬಹಳ ಆಸೆ ಐತಿ. ಆ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದ್ ಬರ್ತೇನ್ರಿ. ಆ ಇನ್ ಮುಂದ್ ಏನ್ ಹೇಳ್ಬೇಕಂದ್ರ ಹೆಣ್ಮಕ್ಳನ್ನ ಮನ್ಯಾಗ ಕುಂದಿರ್ಸ್ಬ್ಯಾಡ್ರಿ, ಹೆಣ್ಮಕ್ಳನ್ನ ಕ ಉಳಿಸ್ರಿ ಮತ್ತ ಹೆಣ್ಮಕ್ಳನ್ನ ಕಲ್ಸ್ರಿ ಅಂತ ಕೇಳ್ಕೊ. Rishabh Pant ಸರ್ ಅವರ ಈ ಸಹಾಯವನ್ನು ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅನ್ನೋದು ಬಹಳ ಆಸೆ ಐತ್ರಿ. ಅದೇ ತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೌಕರಿ ಮಾಡ್ ನಾನು ಬಡ ಮಕ್ಕಳಿಗೆ ಸಹಾಯ ಮಾಡ್ಬೇಕನ್ನೋದು ಬಹಳ.